ನನ್ನಯ ಮೇಲಿದೆ ಜಗದಗಲ ಕದಲದ ನಿನ್ನ ಪ್ರೀತಿಯು, ಪ್ರೀತಿಯ ಕಾರಣ ನಾ ಬರುವೆ ದೇವ ನಿನ್ನ ಪಾದಕ್ಕೆ.
ನನ್ನಯ ಮೇಲಿದೆ ಜಗದಗಲ ಕದಲದ ನಿನ್ನ ಪ್ರೀತಿಯು, ಪ್ರೀತಿಯ ಕಾರಣ ನಾ ಬರುವೆ ದೇವ ನಿನ್ನ ಪಾದಕ್ಕೆ. ಯಾವ ಕಲ್ಮಶವಿಲ್ಲದ ನಿನ್ನಯ ಪ್ರೀತಿಯು ಜೀವವ ನೀಡುವ ಅಮೃತವು.
ಜಗವನೇ ಆಳು ಒಡೆಯನೇ ನಿನ್ನ ಪ್ರೀತಿಯ ಸವಿಯುತ, ಸಾರುವೆ ನಾನು ಧರೆಯಲಿ ನಿತ್ಯ ಹರುಷದಿ ಹಾಡುತ್ತಾ. ಜಗವನೇ ಆಳು ಒಡೆಯನೇ ನಿನ್ನ ಪ್ರೀತಿಯ ಸವಿಯುತ, ಸಾರುವೆ ನಾನು ಧರೆಯಲಿ ನಿತ್ಯ
ಹರುಷದಿ ಹಾಡುತ್ತಾ. ಕರೆಯುತ್ತಿದೆ ಪ್ರಭು ಕರೆಯುತ್ತಿದೆ, ಆಲಯವು ಎನ್ನ ಕರೆಯುತ್ತಿದೆ.
ಸೆಳೆಯುತ್ತಿದೆ ಪ್ರಭು ಸೆಳೆಯುತ್ತಿದೆ, ಬಲಿಪೀಠ ಎನ್ನ ಸೆಳೆಯುತ್ತಿದೆ.
ನಿನ್ನಯ ನಾಮವ ಭಜಿಸುತ್ತಲೇ,
ನಿನ್ನಯ ಪ್ರೀತಿಯ ಸವಿಯುತ್ತಲೇ,
ಒಲವಿನ ಪೂಜೆಗಾಗಿ ಎನ್ನ ಮನವು ನಿತ್ಯ ತುಡಿಯುತ್ತಿದೆ. ಕರೆಯುತ್ತಿದೆ ಪ್ರಭು ಕರೆಯುತ್ತಿದೆ.
ಆರಾಧಿಕೆ ಅನುಸರಿಸುವೆ ನಾನು ನಿನ್ನನ್ನೇ. ಕ್ರಿಸ್ತನಿಗೆ ಅತೀವ ಪ್ರೀತಿಯನ್ನು ಎದೆಯಾಳದಿಂದ ಹೆರಕ ಒಯ್ದವಳು ನೀನೆ. ದೈವತಿ ಮಾನಸದ ಶುಭ ಸಂದೇಶವ ಮೊದಲು ಅರಿತವಳು ನೀನೆ. ಜೀವ ಸಮೂಹಕ್ಕೆ ಅತೀವ ಪ್ರೇಮದ ಹೆಸರು ನೀನೆ. ಬರೆಯಲಾಗದ ಅವ್ಯಕ್ತ ಅನುಭವದ ಅವಿರತ ಅನುಸಾರ ನೀನೆ. ನಿನ್ನದುರ ಅನುಜ ಅನುಕೀರ್ತಿಗೆ ಅನುರಾಗ ನೀನೆ. ನನ್ನೊಳಗಿನ ಅನುಬಂಧವೂ ನೀನೆ, ಅನುಬಂಧದ ಸಾಕ್ಷಾತ್ಕಾರವೂ ನೀನೆ. ಪ್ರತಿ ಅಂತರಾಳದ ಅನ್ವೇಷಣೆಯೂ ನೀನೆ, ಆಧ್ಯಾತ್ಮದ ಅರಿವು ನೀನೆ. ನಿನ್ನಂತೆ ನೀ ನಡೆದ ಅರಿವಿನ ಪ್ರಭುವಿಗೆ ನೀ ತೊಟ್ಟ ಪವಿತ್ರಾತ್ಮನ ಸಂಭ್ರಮಕ್ಕೆ ನೀ ಕೊಟ್ಟ ಕರ್ತನ ದೇಹ ಪರಮಪ್ರಸಾದ ಸ್ವೀಕರಿಸುವ ಈ ಮುದ್ದು ಮನಸ್ಸುಗಳಲ್ಲಿ ನಿನ್ನದೇ ವಿಶ್ವಾಸ ಚಿಗುರಿಸಿ. ನಿನ್ನ ದೃಢ ಸಂಕಲ್ಪದ ಶಕ್ತಿಯಂತೆ ಈ ದೃಢೀಕರಣ ಸಂಸ್ಕಾರವು ಇವರನ್ನು ನಿನ್ನದೇ ಪ್ರತಿಕೃತಿಯಾಗಿಸಲಿ.
ಇಡೀ ಪ್ರಪಂಚಕ್ಕೆ ನಿನ್ನ ಹಿಡಿಯಷ್ಟು ಪ್ರೇಮದ ಪ್ರಖರತೆಯಿಂದ ಸೊಬಗನ್ನಿತ್ತ ಮಾತೆ, ಅದರಂತೆ ನಿನ್ನ ನಿನ್ನ ತನತನದ ಮಮತೆಯಿಂದ ಮ ಮುತ್ತಿಕ್ಕಿ ನಿನ್ನ ಹೆಸರಿನಿಂದಲೇ ಹೆಸರಿಸಿದೆ. ಈ ನಿನ್ನ ಮಗು ಮರಿಯಾಪುರವನ್ನು ನಿನ್ನಿತ ಸುನೀತ ಸುಜ್ಞಾನದಿಂದ ಸ್ವಾಮಿ ಫಿಲಿಪ್ ಸಿಜೋನರು ನಡೆಸಿದ ಸೃಜಿಸಿದ ಈ ನನ್ನ ಮಗುವಿಗೆ ಇಂದೀಗ ನೂರ ಇಪ್ಪತ್ತರ ಸಂಭ್ರಮ. ಈ ಸಂಭ್ರಮದ ಸಂಸ್ಕಾರದ ಸಡಗರಕ್ಕೆ ಸಮ್ಯಕ್ತ್ವ ಸಡಗರವ ತಂದ ಬೆಂಗಳೂರಿನ ಮಹಾಧರ್ಮಾಧ್ಯಕ್ಷರಾದ ಪರಮ ಪೂಜ್ಯ ಡಾಕ್ಟರ್ ಪೀಟರ್ ಮಚಾದೋ ಅವರ ಸಾತ್ವಿಕ ಸನ್ಮಾರ್ಗವು ನಿನ್ನಿಂದಲೇ ಸಂಚಿತವಾಗಲಿ. ನಿನ್ನ ಅಪಾರ ವರದಾನದ ಸಹಿಯಿಂದ ತುಂಬಿರುವ ಈ ನಿನ್ನ ಮಕ್ಕಳನ್ನು ನಿರಂತರ ನಿನ್ನ ಮಡಿಲಿನಲ್ಲಿ ಸಂಪ್ರೀತಿಯಿಂದ ಸಂರಕ್ಷಿಸು ತಾಯೇ. ಕಾರ್ಮೆಲ್ ಮಾತೆಯೇ, ನಿನ್ನ ಮಕ್ಕಳಿಗಾಗಿ ಪ್ರಾರ್ಥಿಸು. ಬೆಂಗಳೂರಿನ ಮಹಾಧರ್ಮಾಧ್ಯಕ್ಷರಾದ ಅತಿ ವಂದನೀಯ ಪೀಟರ್ ಮಚಾದೋ ಅವರು ಅರ್ಪಿಸುವ ದಿವ್ಯ ಬಲಿಪೂಜೆ ಮಾತೆಯ ಕೋರಿಕೆಗಳೊಂದಿಗೆ ಬೇಡೋಣ.
ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮ ನಾಮದಲ್ಲಿ.
ಆಮೆನ್.
ನಮ್ಮ ಪ್ರಭು ಯೇಸು ಕ್ರಿಸ್ತ ಕೃಪಾವರವು, ದೇವರ ಪ್ರೀತಿಯು, ಪವಿತ್ರಾತ್ಮರುನ್ನತೆಯು ನಿಮ್ಮೆಲ್ಲೊಡನೆ ಇರಲಿ.
ನಿಮ್ಮಾತ್ಮದೊಡನೆಯೂ ಇರಲಿ.
ಪ್ರೀತಿಯ ಸಹೋದರ ಸಹೋದರಿಯರೇ, ಕಾರ್ಮೆಲ್ ಮಾತೆಯ ಹಬ್ಬ ನಮ್ಮೆಲ್ಲರ ಹಬ್ಬ, ನಮ್ಮ ಮನೆತನದ ಹಬ್ಬ, ನಮ್ಮ ಕುಟುಂಬದ ಹಬ್ಬ. ಮತ್ತು ಈ ನಮ್ಮ ಊರಿನಲ್ಲಿ ವಿಶೇಷವಾಗಿ ಅದೇ ತಾರೀಕು ಹದಿನಾಲ್ಕನೇ ತಾರೀಕು ಜುಲೈ ನೀವು ಆಚರಿಸ್ತಾ ಬಂದಿದ್ದೀರಿ. ಮತ್ತು ಈ ವರ್ಷ ಕೂಡ ಮಾತೆ ಮರಿಯಮ್ಮನ ಹತ್ರ ನಾವು ವಿಶೇಷವಾಗಿ ನಮ್ಮ ಕುಟುಂಬದಗೋಸ್ಕರ ನಾವು ಪ್ರಾರ್ಥಿಸುತ್ತೇವೆ. ಈ ವರ್ಷ ತಾಯಿ ಧರ್ಮಸಭೆ ನಮ್ಮ ಜೂಬಿಲಿ ವರ್ಷ ಅಂದ್ಕೊಂಡು ಘೋಷಿಸಲಾಗಿದೆ. ಮತ್ತು ಅದೇ ರೀತಿಯಲ್ಲಿ ನಾವು ಕೂಡ ಪ್ರತಿಯೊಂದು ಹಬ್ಬ, ಪ್ರತಿಯೊಂದು ಆಚರಣೆ, ಪ್ರತಿಯೊಂದು ಸಂದರ್ಭ, ಪ್ರತಿಯೊಂದು ಸಡಗರ ಹಾಗೂ ಪ್ರೋತ್ಸಾಹ ನಾವು ಮಾತೆ ಮರಿಯಮ್ಮನ ಮುಖಾಂತರ ನಮಗೆ ಒದಗಿಸಿಕೊಟ್ಟಂಥ ಶಾಂತಿ ಮತ್ತು ಸಮಾಧಾನಗೋಸ್ಕರ ನಾವು ದೇವರಿಗೆ ಸ್ತುತಿಸುತ್ತೇವೆ, ವಂದಿಸುತ್ತೇವೆ. ಇವತ್ತು ವಿಶೇಷವಾಗಿ ಈ ನಮ್ಮ ಮಕ್ಕಳು ದೃಢೀಕರಣ ಸಂಸ್ಕಾರದ ಮುಖಾಂತರ ತಮ್ಮ ಜೀವನ ಒಂದು ರೀತಿಯಲ್ಲಿ ತಮ್ಮ ಭವಿಷ್ಯವನ್ನು ಅವರು ರೂಪಿಸಿಕೊಂಡು ಬರ್ತಾ ಇದ್ದಾರೆ. ಮತ್ತು ಅವರ ಮೇಲೆ, ಅವರ ಕುಟುಂಬದ ಮೇಲೆ ಕೂಡ ನಾವು ವಿಶೇಷವಾಗಿ ದೇವರ ಆಶೀರ್ವಾದವನ್ನು ಕೋರೋಣ.
ಸಹೋದರ ಸಹೋದರಿಯರೇ, ಈ ಪವಿತ್ರ ರಹಸ್ಯಗಳನ್ನು ಆಚರಿಸಲು ನಾವು ಯೋಗ್ಯರಾಗುವಂತೆ ನಮ್ಮ ಪಾಪಗಳನ್ನು ಒಪ್ಪಿಕೊಳ್ಳೋಣ. ಸರ್ವಶಕ್ತ ದೇವರಿಗೂ
ಸಹೋದರ ಸಹೋದರಿಯರೇ ನಿಮಗೂ ಯೋಚನೆಯಿಂದಲೂ ನುಡಿಯಿಂದಲೂ ನಡತೆಯಿಂದಲೂ ಕರ್ತವ್ಯ ಲೋಪದಿಂದಲೂ ನಾನು ಅನೇಕ ಪಾಪಗಳನ್ನು ಮಾಡಿದ್ದೇನೆಂದು ನಿವೇದಿಸುತ್ತೇನೆ. ನನ್ನ ಪಾಪವೇ, ನನ್ನ ಪಾಪವೇ, ನನ್ನ ಮಹಾಪಾಪವೇ. ಆದುದರಿಂದ ಸದಾ ಕನ್ನಿಕೆಯಾದ ಸಂತ ಮರಿಯಮ್ಮನವರನ್ನು, ಸಕಲ ದೇವದೂತರನ್ನು, ಸಂತರನ್ನು, ಸಹೋದರ ಸಹೋದರಿಯರೇ ನಿಮ್ಮನ್ನು ನನಗಾಗಿ ನನ್ನ ಪ್ರಭು ದೇವರಲ್ಲಿ ಪ್ರಾರ್ಥಿಸಬೇಕೆಂದು ಬೇಡಿಕೊಳ್ಳುತ್ತೇನೆ.
ಸರ್ವಶಕ್ತ ದೇವರು ನಮಗೆ ದಯ ತೋರಿಸಿ ನಮ್ಮ ಪಾಪಗಳನ್ನು ಕ್ಷಮಿಸಿ ನಮ್ಮನ್ನು ನಿತ್ಯ ಜೀವಕ್ಕೆ ಕರೆದೊಯ್ಯಲಿ.
ಆಮೇನ್.
ಪ್ರಭುವೇ ದಯೆ ತೋರಿ.
ಪ್ರಭುವೇ ದಯೆ ತೋರಿ.
ಕ್ರಿಸ್ತರೇ ದಯೆ ತೋರಿ.
ಕ್ರಿಸ್ತರೇ ದಯೆ ತೋರಿ.
ಪ್ರಭುವೇ ದಯೆ ತೋರಿ.
ಪ್ರಭುವೇ ದಯೆ ತೋರಿ.
ಲಾ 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 ಲಾ.
ಲಾ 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 ಲಾ. ಲಾ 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 ಲಾ.